ಬಂಗಾರಿ, ಇದು ಕ್ಲೇ ತರಿಸ್ಕೊಡ್ತೀನಿ. ಹಾಂ, ನೀನು ಇದರಲ್ಲೆಲ್ಲ ಈ ಥರ ಟಾಯ್ಸ್ ಎಲ್ಲ ಮಾಡ್ತೀಯಾ? ಹಾಂ, ಇದು ತರಿಸ್ಬೇಕು ಅಂದರೆ ದುಡ್ಡು ಬೇಕು.
ಅಪ್ಪ, ಅಪ್ಪ, ಲೈಟ್ ಅಪ್ಪ.
ಏನಕ್ಕೆ?
ಏಟಿ ಲೈಟ್ ಅಪ್ಪ.
ಏನು ಅಂತ ಹೇಳು.
ಏಟಿ ಲೈಟ್ ಅಪ್ಪ.
ಹೇಳ್ರಿ ಏನು ಅಂತ.
ಅಪ್ಪ, ಏಟಿ ಲೈಟ್ ಅಪ್ಪ.
ಹಾಕಲ್ಲ.
ಅಪ್ಪ, ಏಯ್ತೀನಿ ಲೈಟ್ ಅಪ್ಪ. ಅಮ್ಮ, ನಂಗೆ ಗೊಂಬೆ ಮಾಡಕ್ಕೆ ಅದೆಲ್ಲ ತಕ್ಕೊಸ್ತಾರಂತೆ.
ಏನ?
ಆಟ ಸಾಮಾನು.
ಬೇಡ ನಮಗೆ. ಹ್ಞೂ ಸರಿ, ತಗೋಸ್ಕೊ.
ಅದು ತಗುಕೋ ಬರಲ್ಲ, ಅದೇ ಬರ್ತಾರೆ.
ಹ್ಞೂ, ಬರಲಿ ಬಿಡು, ಅದೇ ಬರಲಿ.
ಕಾಸು ಬೇಕಲ್ಲ.
ಏನು ಮಾಡ್ತಾ ಇದ್ದೀರಾ?
ಕಾಸು ಕೊಡಕ್ಕೆ.
ಎಲ್ಲೈತೆ?
ಹಾ, ಮುಂದಿನ.
ಉಂಡಿ ಇಲ್ಲ. ಎಲ್ಲೈತೆ ಉಂಡಿ ಅಲ್ಲಿ?
ನಾನೇ ಇಷ್ಟು ದಿನ ಆಯಿತು ಡಿಯರ್. ಹಾಂ, ನಾವೇ ಇಷ್ಟು ದಿನ ಆಯಿತು ಒಂದಿನ ನಿನ್ನ ಡ್ರಾಯರ್ ತೆಗ್ದು ದುಡ್ಡು ಮುಟ್ಲಿಲ್ಲ.
ಎಲ್ಲಿದೆ ಉಂಡಿ? ಎಲ್ಲೈತೆ?
ಆ ಉಂಡಿ ತೋರಿಸ್ತೀನಿ ಇರು. ಇಲ್ಲಿ.
ಅದು ಉಂಡಿನ?
ತಗೊಳ್ಳಿ.
ಆಹಾ, ನೀವು ಎತ್ಕೊಡಪ್ಪ, ನಾನು ಮುಟ್ಟಲ್ಲ ಅಪ್ಪನ ಪರ್ಸು.
ನೋಡಿದ್ರ ಎಲ್ಲಿಗೆ ಬಂದ್ರಿ ನೀವು? ಕಾಸು ಎತ್ಕೊಳ್ಳೋ ಅಷ್ಟು ಹಂಗೆ ಎತ್ಕೋತಾರ ಯಾರು?
ನಿಂಗೆ ಕೊಡಕ್ಕೆ.
ನಂಗೇನು ಬೇಡಮ್ಮ, ನನ್ನ ಕಾಸು ನನಗೆ ಕೊಡಕ್ಕೆ ನೀನೇನು ದೊಡ್ಡ ಇದಲ್ಲ ಲಿಕ್ಕಮ್ಮ.
ಅವ್ ಕೊಡಕ್ಕೆ.
ಬೇಡ ಲಿಕ್ಕಮ್ಮ, ಅಲ್ಲಿ ಇಕ್ಕಮ್ಮ. ಹಂಗೆ ಎತ್ಕೋಬಾರ್ದು, ಕಾಸು ಮುಟ್ಬಾರ್ದು. ಏನಾಯ್ತು ಏನಾಯ್ತು ಅಂತ ಹೇಳ್ತಾ ಇರೋದು ಇವಾಗ? ನಾವೇನಂದ್ರೆ ಪರ್ಸು ಮುಟ್ಟಬಾರ್ದು, ಕೇಳ್ಬಿಟ್ಟು ಇಸ್ಕೋಬೇಕು ಅಂತ ಅಂದಿದ್ದು. ಹಂಗೆಲ್ಲ ಆಡಬಾರ್ದು, ಅಳಬಾರ್ದು. ಆಯಿತು, ಅಳಬಾರ್ದು. ಸರಿ, ಎಷ್ಟು ಬೇಕು? ಹಾಂ, ಎಷ್ಟು ಬೇಕು, ಎಷ್ಟು ಬೇಕು? ಅಯ್ಯೋ, ಆಯ್ತು, ಎಷ್ಟು ಬೇಕು ತಗೋ. ಆಯ್ತು, ತಗೋ ತಗೋ ತಗೋ.
ಒಂದೇ.
ತಗೋ ತಗೋ ತಗೋ, ಎಷ್ಟು ಬೇಕು ತಗೋ.
ಇವಾಗ
1 2 3 4 5 6 8 9 10.
ತಗೋ, ಅಳ್ಳಬಾರ್ದಮ್ಮ, ತಗೋ. ಆಯ್ತು, ಕೊಡ್ತಾ ಇದೀನಲ್ಲ ಕಾಸು. ಬೇಡವಾ? ಹೋಗ್ಲಿ ಬಿಡು, ಅಲ್ಲೇ ಇರ್ತೀನಿ.
ಅದೇ ನಾನು ಬಟ್ಟೆ ತಗೋಬೇಕಾದ್ರೆ ನಿಮ್ಮ ಅಪ್ಪನದು ದುಡ್ಡು ಎತ್ಕೋತೀನಿ ಅಂದ್ರೆ ಅಪ್ಪ ಅಮ್ಮ ದುಡ್ಡು ಎತ್ಕೊಬಿಡ್ತು ಅಂತೀಯ. ಅದೇ ಇವಾಗ ಚಿ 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 ಚಿ.
ಮುಗಿದ ಕತೆ.
ಆ
ಏನಪ್ಪ ನನ್ ಕೈ ಇಟ್ಟಿದೆ?
ಏನು ಬೇಕು ಇವಾಗ?
ಅಳ್ಳಬಾರ್ದ್ರಿ ಹಂಗೆ.
ಸುಮ್ಮನೆ ಎಲ್ಲದಕ್ಕೂ ಎಲ್ಲದಕ್ಕೂ ಹತ್ಕೊಂಡು ಕುತ್ಕೋ.
ಹೇಳ್ತೀನಿ ಬಾ,
ಆಯ್ತು ಬಿಡು, ಬುಕ್ ಮಾಡಿದ್ದೀನಿ, ಬರುತ್ತಲ್ಲ ಅವಾಗ ಕೊಡೋಣ ಕಾಸು.
ಹೇಳ್ತೀನಿ ಹೇಳ್ತೀನಿ, ಅಮ್ಮನ ಹತ್ರನೇ ಐತೆ ಕಾಸು. ಆ ಕಣ್ಣೀರು ಬಂದು ಬಿಡ್ಬರ್ತದೆ ನಿಮ್ಗೆ. ಹೌದು, ನಾನು ಹೌದು, ಕಣ್ಣೀರು ಬಂದ್ಬಿಡುತ್ತೆ ನಿಮ್ಗೆ ಎಂದೆ. ಬಾ ಪಾಪ, ಅಳ್ಬಾರ್ದು ಬಾಮ್ಮ, ಹಂಗೆ ಬೇಜಾರಾಗುತ್ತೆ ಅಪ್ಪಂಗೆ.
ಆಯಿತು, ತರಿಸ್ತೀನಿ, ಬುಕ್ ಮಾಡಿದ್ದೀನಿ, ಬರುತ್ತೆ.
ಬಾ, ಬರುತ್ತಂತೆ ಬಾ, ತತ್ತವ್ರು ಬಾ.
ಇನ್ನೊಂದು 5 ಡೇಸಲ್ಲಿ ಬರುತ್ತೆ. ಆಮೇಲೆ ಕುತ್ಕೊಂಡು ನೀನು ಚಪಾತಿ ಮಾಡಬೇಕು, ಆಮೇಲೆ ಫ್ಲವರ್ಸ್ ಮಾಡಬೇಕು, ನೀನು ಆಟ ಆಡ್ಬೇಕು ಕುತ್ಕೊಂಡು, ಆಯಿತಾ?
ಅಳ್ಬಾರ್ದಪ್ಪ ಹಂಗೆ,
ಕಲರ್ಸ್ ಎಲ್ಲ ಎತ್ಕೊಂಡು
ಹಂಗೆಲ್ಲ ದುಡ್ಡನ್ನ ಎತ್ಕೋಬಾರ್ದು ಆಯ್ತಾ?
ಹೋಗಿ ನಾನು ಹೇಳಿದ್ರು ಹೋಗಿ ಅಪ್ಪ
ಕೈ ತೆಗೆಯಮ್ಮ ಮೂಗಿಂದ, ಥೂ.
ಗಲೀಜು.
ಹೋಗಲಿ, ಮೂಗು ತೊಳ್ಕೊಂಬ ಹೋಗು. ಮೂಗ್ ನೀರ್ ಹಾಕ್ಬಿಟ್ಟು ಹಿಂಗ್ ತೊಳ್ಕೊಂಬ ಹೋಗು.
ಅಲ್ಲಿ ನೋಡಿ, ಹೇಳ್ತಾ ಹೇಳ್ತಾ.